ನಮಸ್ತೆ, welcome to YOYO T V Kannada. Lok Sabha ಚುನಾವಣೆ ಮುಗಿದು ವರ್ಷವಾದ್ರೂ ಮತಗಳ್ಳತನದ ಆರೋಪ ಪ್ರತ್ಯಾರೋಪಗಳು ಇಂದಿಗೂ ಕೂಡ ಮುಂದುವರೆದಿದೆ. ಈ ರಾಜಕೀಯ ಕೆಸರೆರಚಾಟದ ನಡುವೆ ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಅವರು ಒಂದು ದೊಡ್ಡ ಬಾಂಬ್ ಸಿಡಿಸಿದ್ದಾರೆ. ನೆಹರು ಅವರ ಕಾಲದಲ್ಲಿ ಮತಪೆಟ್ಟಿಗೆಗಳಿಗೆ ನೈಟ್ರಿಕ್ ಆಮ್ಲ ಸುರಿದು ಅಕ್ರಮ ನಡೆಸಿದ ಘಟನೆಗಳು ಇವೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ಗೆ ವಂಚನೆಯ ಪರಂಪರೆ ಇದೆ ಅಂತಲೂ ಕೂಡ ಅವರು ನೇರವಾಗಿಯೇ ಹೇಳಿದ್ದಾರೆ. ಹಾಗಿದ್ರೆ ಬಿಜೆಪಿಯ ಇತಿಹಾಸ ಕೆದಕುತ್ತಿರುವುದು ಯಾಕೆ? ಇದು ಕಾಂಗ್ರೆಸ್ನ ಆರೋಪಗಳಿಗೆ ಪ್ರತಿದಾಳಿ ನಡೆಸುವ ರಣತಂತ್ರವೇ? ಬನ್ನಿ, ಇದರ ಹಿಂದಿನ ರಾಜಕೀಯ ಏನು ಅಂತ ನೋಡೋಣ. ಹೌದು, ಕೇಂದ್ರ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಮಾತನಾಡಿ ಕಾಂಗ್ರೆಸ್ನ ನೆಹರು ಕುಟುಂಬದ ಮೇಲೆ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಮತಗಟ್ಟೆ ವಶಪಡಿಸಿಕೊಳ್ಳುವುದು, ಮತದಾರರಿಗೆ ಬೆದರಿಕೆ ಹಾಕುವುದು ಮತ್ತು ಸರ್ಕಾರಿ ಯಂತ್ರಗಳನ್ನ ದುರುಪಯೋಗ ಪಡಿಸಿಕೊಳ್ಳುವ ಮೂಲಕ ದಶಕಗಳಿಂದಲೂ ಕಾಂಗ್ರೆಸ್ ಚುನಾವಣೆಗಳನ್ನ ಗೆಲ್ಲುತ್ತಾ ಬಂದಿದೆ ಅಂತ ಆರೋಪಿಸಿದ್ದಾರೆ. ನೆಹರು ಅವರು ರಾಂಪುರದಲ್ಲಿ ಜಿಲ್ಲಾಧಿಕಾರಿಯ ಮೇಲೆ ಒತ್ತಡ ಹಾಕಿ ಪ್ರತಿಸ್ಪರ್ಧಿ ಅಭ್ಯರ್ಥಿಯ ಮತಗಳನ್ನ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರಿಗೆ ವರ್ಗಾಯಿಸಿ ಗೆಲ್ಲಿಸಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಸೋಲಿಸೋಕೆ ಕಾಂಗ್ರೆಸ್ ಪಿತೂರಿ ಮಾಡಿತು ಅಂತಲೂ ಕೂಡ ಗಂಭೀರ ಆರೋಪ ಮಾಡಿದ್ದು ಇದೀಗ ಮತಗಳ್ಳತನ ಟಾಕ್ ವಾರ್ ಜೋರಾಗಿದೆ. ಅದರಂತೆ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರ ಕಾಲದಲ್ಲೂ ಕೂಡ ಇದೆಲ್ಲ ಮುಂದುವರೆದಿದೆ ಅಂತ ಶೇಖಾವತ್ ಹೇಳಿದ್ದಾರೆ. ಇಂದಿರಾ ಗಾಂಧಿ ಅವರು ಸರ್ಕಾರಿ ಯಂತ್ರವನ್ನ ದುರುಪಯೋಗ ಪಡಿಸಿಕೊಂಡಿದ್ದಕ್ಕೆ ಅಲಹಾಬಾದ್ ಹೈಕೋರ್ಟ್ ಅವರನ್ನ ಅನರ್ಹಗೊಳಿಸಿತ್ತು. ಇನ್ನು ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಅಮೇಠಿಯಲ್ಲಿ ಸೀದಾ ಬೂತ್ ಲೂಟಿ ಮಾಡಲಾಗಿತ್ತು. ಹಾಗೆ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಬಿಹಾರದಲ್ಲಿ ನಡೆದ ಬೂತ್ ಲೂಟಿ ದೇಶದ ಮೊದಲ ಸಂಘಟಿತ ಚುನಾವಣೆ ದರೋಡೆ ಅಂತಲೂ ಕೂಡ ಅವರು ಬಣ್ಣಿಸಿದ್ದಾರೆ. ಜೊತೆಗೆ ಮೂವತ್ತು ವರ್ಷಗಳ ಕಾಲ ಜಮ್ಮು ಮತ್ತು ಕಾಶ್ಮೀರದ ಚುನಾವಣೆಗಳನ್ನ ಕಾಂಗ್ರೆಸ್ ಅಕ್ರಮವಾಗಿ ನಡೆಸುತ್ತಿತ್ತು ಅಂತಲೂ ಕೂಡ ಆರೋಪ ಮಾಡಿದ್ದಾರೆ. ಒಟ್ಟಿನಲ್ಲಿ ಚುನಾವಣೆಯಲ್ಲಿ ಮತಗಳ್ಳತನದ ಆರೋಪಕ್ಕೆ ಈಗ ಬಿಜೆಪಿ ಹಳೆಯದನ್ನ ಕೆದಕಿ ಕಾಂಗ್ರೆಸ್ಗೆ ತಿರುಗೇಟು ಕೊಟ್ಟಿದೆ. ಈ ಆರೋಪಗಳ ಬಗ್ಗೆ ಕಾಂಗ್ರೆಸ್ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.